ರಾಜ್ಯಾದ್ಯಂತ ಇಂದಿನಿಂದ ದ್ವಿತೀಯ ಪಿಯುಸಿ ಪರೀಕ್ಷೆ ಆರಂಭ ಆಗಿದೆ. ಮಾರ್ಚ್ ಒಂದರಿಂದ ಮಾರ್ಚ್ ಇಪ್ಪತ್ತೆರಡರ ತನಕ ಈ ಪರೀಕ್ಷೆ ನಡೆಯುತ್ತೆ. ಸೊ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯ ತನಕ ಅಲ್ಲಿ ಜೆರಾಕ್ಸ್ ಅಂಗಡಿಗಳು ಬಂದಿರುತ್ತೆ. ಕಾರಣ ಏನು ಅಂತ ನಿಮಗೆ ಗೊತ್ತಿರುತ್ತೆ. ಆರು ಲಕ್ಷ ತೊಂಬತ್ತೆಂಟು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಮಕ್ಕಳು ಈಗ ಪಿ ಯು ಸಿ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಸೊ ಇವತ್ತು ರಾಜ್ಯದಾದ್ಯಂತ ಇವತ್ತಿನಿಂದ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಆರಂಭ ಆಗಿದೆ. ಮಾರ್ಚ್ ಒಂದರಿಂದ ಅಂದರೆ ಇವತ್ತಿನಿಂದ ಇಪ್ಪತ್ತೆರಡನೇ ತಾರೀಕಿನ ತನಕ ಈ ಪಿ ಯು ಸಿ ಪರೀಕ್ಷೆ ಪರೀಕ್ಷೆ ಇರುತ್ತೆ. ಸೊ ಪರೀಕ್ಷಾ ಕೇಂದ್ರಗಳ ಸುತ್ತ ಇನ್ನೂರು ಮೀಟರ್ ವ್ಯಾಪ್ತಿ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಿಂದ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಅಂದರೆ ಎಂಬತ್ತು ಇಪ್ಪತ್ತು ಮಾದರಿಯಲ್ಲಿ ಇರುತ್ತೆ. ಅಂದರೆ ವಿದ್ಯಾರ್ಥಿಗಳು ಲಿಖಿತ ರೂಪದಲ್ಲಿ ಎಂಬತ್ತು ಅಂಕಗಳಿಗೆ ಪರೀಕ್ಷೆಯನ್ನು ಬರೀತಾರೆ. ಇನ್ನು ಉಳಿದಿರುವಂಥ ಇಪ್ಪತ್ತು ಅಂಕಗಳು ಏನಿದಾವಲ್ಲ ಅದು ಆಂತರಿಕ ಮೌಲ್ಯಮಾಪನದ ಮೂಲಕ ನೀಡಲಾಗುತ್ತೆ. ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾಗಳ ಅಳವಡಿಕೆ ಇರುತ್ತೆ. ದ್ವಿತೀಯ ಪಿ ಯು ಸಿ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ K S R T C ವಿಶೇಷ ಆಫರ್ ಕೂಡ ಘೋಷಣೆ ಮಾಡಿದೆ. ಅಂದರೆ ಅಲ್ಲಿ ನೀವು ನಿಮಗೆ ಕೊಟ್ಟಿರುವಂಥ ಹಾಲ್ ಟಿಕೆಟ್ ಏನಿದೆಯಲ್ಲ ಅದನ್ನು ತೋರಿಸಿದರೆ ನಿಮಗೆ ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ. ಪರೀಕ್ಷೆ ಕೇಂದ್ರಕ್ಕೆ ತೆರಳಲು ಜೊತೆಗೆ ಮನೆಗೆ ಹಿಂತಿರುಗಲು ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ವಿದ್ಯಾರ್ಥಿಗಳು ತಮ್ಮ ಹಾಲ್ ಟಿಕೆಟ್ ತೋರಿಸಿ ಬಸ್ನಲ್ಲಿ ಉಚಿತವಾಗಿ ಪ್ರಯಾಣವನ್ನು ಮಾಡಬಹುದು. ಸೊ ಇವತ್ತಿನಿಂದ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಆರಂಭ ಆಗಿದೆ. ಸೊ ಇವತ್ತು ಇವತ್ತಿನಿಂದ ಪರೀಕ್ಷೆ ಆರಂಭ ಆಗಿರುವಂಥ ಹಿನ್ನೆಲೆಯಲ್ಲಿ ಮೊದಲ ಪರೀಕ್ಷೆ ಅಂದರೆ ಕನ್ನಡ ಜೊತೆಗೆ ಅರೇಬಿಕ್ ಭಾಷೆ ಇರುತ್ತೆ ಮೊದಲ ಪರೀಕ್ಷೆ ಇವತ್ತು. ಇನ್ನು ಇದಾದ ನಂತರ ಸೋಮವಾರ ಇರುತ್ತೆ ನಾಲ್ ನಾಲ್ಕನೇ ತಾರೀಕಿಗೆ ಗಣಿತ ಆಗಿರ್ಬೋದು ಮತ್ತು ಶಿಕ್ಷಣಶಾಸ್ತ್ರ ಇರುತ್ತೆ. ಅದಾದ ನಂತರ ಐದನೇ ತಾರೀಕಿಗೆ ರಾಜ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ ಪರೀಕ್ಷೆ ನಡೆಯುತ್ತೆ. ಇನ್ನು ಆರನೇ ತಾರೀಕಿಗೆ ಮಾಹಿತಿ ತಂತ್ರಜ್ಞಾನ, ರಿಟೈಲ್, ಇನ್ನು ಆಟೋಮೊಬೈಲ್ ಆ ಪರೀಕ್ಷೆ ನಡೆಯುತ್ತೆ. ಇನ್ನು ಇತಿಹಾಸ ಮತ್ತು ಭೌತಶಾಸ್ತ್ರ ಪರೀಕ್ಷೆ ನಡೆಯುತ್ತೆ ಏಳನೇ ತಾರೀಕಿಗೆ. ಒಂಬತ್ತಕ್ಕೆ ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ, ಭೂಗರ್ಭಶಾಸ್ತ್ರ, ಗೃಹ ವಿಜ್ಞಾನ ಪರೀಕ್ಷೆ, ಹೀಗೆ ಅಂದರೆ ಇಪ್ಪತ್ತೆರಡನೇ ತಾರೀಕಿನ ತನಕ ನಿಮ್ಮ ಸಬ್ಜೆಕ್ಟ್ ಏನಿದೆಯಲ್ಲ ಅದರ ಮೇಲೆ ಹೋಗ್ತಾನೆ ಇರುತ್ತೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಇವತ್ತು ಖುಷಿಯಿಂದ ಎಲ್ಲ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರಿತಾ ಇದ್ದಾರೆ. ಸೊ ಅಲ್ಲಿ ಪರೀಕ್ಷೆಯ ಸುತ್ತಮುತ್ತಲು ಯಾವ ರೀತಿಯಾಗಿ ಭದ್ರತೆ ಇರುತ್ತೆ?
ಎಂ ಕುಮಾರ್, ಇವತ್ತು ಆ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳನ್ನು ವಿದ್ಯಾರ್ಥಿಗಳಿಗೆ ಒಂದೊಳ್ಳೆ ಭವಿಷ್ಯವನ್ನ ರೂಪಿಸುವಂತಹ ಎಕ್ಸಾಮ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. P U P U C exam ಇವತ್ತಿಂದ ಆರಂಭ ಆಗಿರುವಂತದ್ದು. ಬೆಳಗ್ಗೆ ಒಂಬತ್ತು ಗಂಟೆಗೆ ಬೆಂಗಳೂರಿನ ಎಲ್ಲಾ ಪರೀಕ್ಷಾ ಕೇಂದ್ರಗಳ ಬಳಿಯೂ ಕೂಡ ವಿದ್ಯಾರ್ಥಿಗಳು ಸಾಕಷ್ಟು ವಿದ್ಯಾರ್ಥಿಗಳು ಜಮಾವಣೆ ಆಗಿದ್ರು. ಒಂಬತ್ತು ಮೂವತ್ತಕ್ಕೆ ಒಳಗಡೆ ಪ್ರವೇಶ ಇದ್ರು ಕೂಡ ಆದಷ್ಟು ಬೇಗ ಪರೀಕ್ಷಾ ಕೇಂದ್ರಗಳಿಗೆ ಬಂದು ಆ ಇರಬೇಕು ಎನ್ನುವಂತ ನಿಟ್ಟಿನಲ್ಲಿ ಮಂದಲ್ಲಿದ್ದಂತಹ ವಿದ್ಯಾರ್ಥಿಗಳು ಅವ್ರ ಜೊತೆ ಪೋಷಕರ ಜೊತೆಗೂ ಕೂಡ ಒಟ್ಟು ಪರೀಕ್ಷಾ ಕೇಂದ್ರಗಳಿಗೆ ಬಂದಿದ್ರು. ಅಂತಹ ಸಂದರ್ಭದಲ್ಲಿ ಇಲ್ಲಿ ಆ, ಇವತ್ತಿನ ಪರೀಕ್ಷೆ ಎನ್ನುವಂಥದ್ದು ಏನು ಆರಂಭ ಆಗ್ತಾ ಇದೆಯೋ, ಅಂದ್ರೆ ಇಲ್ಲಿ ಇಲ್ಲಿ ತನಕನೂ ಕೂಡ ಪ್ರಿಪೇರ್ ಆಗಿರ್ತಾರೆ, ಅಂತಿಮವಾಗಿ ಕೂಡ ಪ್ರಿಪೇರ್ ಆಗಿ ಹೋಗ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಮನಗಂಡಂತ ವಿದ್ಯಾರ್ಥಿಗಳು ಬೆಳಗ್ಗಿಂದಲೂ ಕೂಡ ಆ ಓದ್ಕೊಳ್ತಾ ಕೂತ್ಕೊಂಡಿದ್ರು. ಅದಾದ ಬಳಿಕ ಇನ್ನು ಒಂಬತ್ತುವರೆಗೆ ಆ ಪ್ರವೇಶ ಆಗ್ತಿದ್ದಂಗೆ ಸಾಲುಗಟ್ಟಿ ಪ್ರತಿ ಪರೀಕ್ಷಾ ಕೇಂದ್ರ ಬಳಿ ಕೂಡ ಸಾಲುಗಟ್ಟಿ ಪರೀಕ್ಷಾ ಕೇಂದ್ರಗಳಿಗೆ ಈಗಾಗಲೇ ತೆರಳುವಂತ ಕೆಲಸ ಆಗಿದೆ.
ಹತ್ತು ಗಂಟೆಗೆ ಆ, ಹತ್ತು ಗಂಟೆ ಆದ ಬಳಿಕ ಒಂದಷ್ಟು ನಿಮಿಷಗಳ ಒಳಗಾಗಿ ಪರೀಕ್ಷಾ ಆ, ಕೊಠಡಿಯಲ್ಲಿ ಪೇಪರ್ ಕೂಡ ವಿತರಣೆ ಆಗುವಂತಹ ಸಾಧ್ಯತೆ ಇರುವಂತದ್ದು. ಸದ್ಯ ಪರೀಕ್ಷೆ ಎನ್ನುವಂಥದ್ದು ಏನ್ ಇವತ್ತು ಆರಂಭ ಆಗ್ತಾ ಇದೆಯೋ, ಈ ಮಾರ್ಚ್ ತಿಂಗಳ ಅವಧಿಯಲ್ಲಿ ಆ ಏನು ಆರಂಭ ಆಗಿರುವಂತಹ ಪರೀಕ್ಷೆಗೆ ಸಕಲ ಸಿದ್ಧತೆಯನ್ನ ಜೊತೆಗೆ ಆ ಎಲ್ಲಾ ರೀತಿಯಂತ ಒಂದು ಸಿದ್ಧತೆಗೂ ಕೂಡ ಪೋಷಕರು ಸೇರಿದಂತೆ ಪರೀಕ್ಷಾ ಬರಿ ಬರೆಯುವಂತಹ ಏನು ಆ ವಿದ್ಯಾರ್ಥಿಗಳು ಕೂಡ ಎಲ್ಲಾ ರೀತಿಯಂತಹ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಸದ್ಯ ಬೆಂಗಳೂರಿನ ಮಲ್ಲೇಶ್ವರಂ ಪಿ ಯು ಕಾಲೇಜ್ ಆಗ್ಬೋದು, ಸೇರಿದಂತೆ ಆ ಸಾಕಷ್ಟು ಖಾಸಗಿ ಕಾಲೇಜುಗಳಾಗ್ಬೋದು, ಎಲ್ಲಾ ರೀತಿಯಂತಹ ಒಂದು ಪಿ ಯು ಪರೀಕ್ಷೆ ಏನ್ ಬರೀತಾರೋ ಆ ಒಂದು ಎಲ್ಲಾ ಕೇಂದ್ರಗಳು ಕೂಡ ಪೊಲೀಸ್ ಭದ್ರತೆಯನ್ನು ಕೂಡ ಹೆಚ್ಚಿನ ರೀತಿಯಲ್ಲಿ ಒದಗಿಸುವಂತ ಕೆಲಸ ಆಗಿದೆ. ಒಟ್ಟಾರೆಯಾಗಿ ಇವತ್ತು ಆರಂಭ ಆಗುವಂತಹ ಒಂದು ಸೆಕ್ಯೂರಿಟಿ ಅನ್ನುವಂಥದ್ದು ಪೊಲೀಸ್ ಕಣ್ಗಾವಲಿನ ಒಂದು ಕೇಂದ್ರಗಳ ರೂಪದಲ್ಲಿ ಎಲ್ಲಾ ರೀತಿಯಂತ ಒಂದು ಸಿದ್ಧತೆಯನ್ನ ಇಲ್ಲಿ ಮಾಡ್ಕೊಂಡಿರುವಂತದ್ದು. ಪೊಲೀಸರು ಕೂಡ ಕಟ್ಟೆಚ್ಚರನ್ನ ವಹಿಸುವಂತ ಕೆಲಸ ಮಾಡಿದ್ದಾರೆ. ಸುತ್ತಲೂ ಕೂಡ ಆ ಅಂದ್ರೆ ಪರೀಕ್ಷಾ ಕೇಂದ್ರಗಳ ನೂರು ಆ ಮೀಟರ್ ಸುತ್ತಲೂ ಕೂಡ ಒನ್ ಫಾರ್ಟಿ ಫೋರ್ ಸೆಕ್ಷನ್ ರೀತಿಯಲ್ಲಿ ಭದ್ರತೆಯನ್ನ ಪೊಲೀಸರು ಕೊಟ್ಟಿರುವಂತದ್ದು. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡೀಬಾರ್ದು, ಕಾಪಿ ಕಾಪಿ ಚೀಟ್ ಹಾಕಬಾರ್ದು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಪೊಲೀಸ್ ಭದ್ರತೆಯ ಒಂದು ನೇತೃತ್ವದಲ್ಲಿ ಪರೀಕ್ಷಾ ಕೇಂದ್ರಗಳ ಕೊಠಡಿ ಏನು ಎನ್ನುವಂಥದ್ದು ಏನಿದೆಯೋ ಪರೀಕ್ಷಾ ಕೇಂದ್ರಗಳ ಸುತ್ತಲೂ ಕೂಡ ಆ ಕಟು ಭದ್ರತೆಯಲ್ಲಿ ಇವತ್ತು ಪರೀಕ್ಷೆ ಆರಂಭ ಆಗುವಂತ ಕೆಲಸ ಆಗಿರುವಂತದ್ದು. ಈಗ ಏನು ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ಕೂಡ ಪರೀಕ್ಷೆ ನಡೆಯುತ್ತಿದ್ದು, ಅದಾದ ಬಳಿಕ ಪರೀಕ್ಷೆ ಪತ್ರಿಕೆ ಹೇಗಿತ್ತು, ಜೊತೆಗೆ ಆ ಪರೀಕ್ಷೆಗಳು ಯಾವ ರೀತಿ ಆ ಒಂದು ಪರೀಕ್ಷೆಯನ್ನ ಬರೆದ್ರು ಎನ್ನುವಂತ ನಿಟ್ಟಿನಲ್ಲೂ ಕೂಡ ವಿದ್ಯಾರ್ಥಿಗಳು ಹೊರಗಡೆ ಬಂದಾದ್ಮೇಲೆ ಅಷ್ಟೇ ಗೊತ್ತಾಗುತ್ತೆ. Hemakumar.
Okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.